ಬಿಗ್ ಬಾಸ್ ಮನೆಯಲ್ಲಿ ಹನುಮಂತಣ್ಣ ಮಂಕಾಗಿಬಿಟ್ನಾ? ಅಂಥದ್ದೇನಾಯ್ತು ಗೊತ್ತಾ? ಹನುಮಂತು ಸರಿಗಮಪ ರಿಯಾಲಿಟಿ ಶೋ ಖ್ಯಾತಿಯ ಹನುಮಂತ ಲಮಾಣಿ ಈಗ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿದ್ದಾರೆ. ಹಾಗೆಯೇ ತುಂಬಾನೇ ಜೋಶಲ್ಲಿದ್ದ ಇವರು ನಿಜಕ್ಕೂ ಹೇಳ್ಬೇಕಂದ್ರೆ ಈ ಸೀಸನ್ ಅಲ್ಲಿ ಹನುಮಂತು ಮನೆಯೊಳಗೆ ಎಂಟ್ರಿ ಕೊಟ್ಮೇಲೆ ಆಟದ ಕದರ್ ಚೇಂಜ್ ಆಗಿದೆ ಅಂದ್ರೆ ಅದು ಅತಿಶಯೋಕ್ತಿಗೆ ಅಲ್ವೇ ಅಲ್ಲ. ಮಂಕು ಇಷ್ಟು ದಿನ ಲವಲವಿಕೆಯಿಂದ ಇದ್ದ ಹನುಮಂತು ಈಗ್ಯಾಕೋ ಬಿಗ್ ಬಾಸ್ ಮನೆಯೊಳಗೆ ಕೊಂಚ ಮಂಕಾಗಿರುವಂತೆ ಕಾಣುತ್ತಿದೆ. ಇದು ಅವರ ದೋಸ್ತ ಧನ್ರಾಜ್ ಅವರ ಗಮನಕ್ಕೂ ಸಹ ಬಂದಿದೆ. ನೇರ ನೇರವಾಗಿ ಹನುಮಂತುಗೆ ಕ್ಲಾಸ್ಗೆ ತೆಗೆದುಕೊಂಡಿರುವ ಧನ್ರಾಜ್ ಮೊದಲಿನಂತೆ ಇರು, ಆದಷ್ಟು ಬೇಗ ಎಚ್ಚೆತ್ತುಕೋ ಅಂತ ಸೂಚಿಸಿದ್ದಾರೆ. ಹಾಗೆಯೇ ತಲೆ ಆಫ್, ನೀವು ಎಚ್ಚೆತ್ತುಕೊಳ್ಳಬೇಕು, ಕಳೆದ ಮೂರು ದಿನಗಳಿಂದ ತಲೆ ಆಫ್ ತಲೆ ಆಫ್ ಅಂತ ಅದೇ ರೀತಿ ಆಗಿಬಿಟ್ಟಿದ್ದೀರಿ ಎಂದು ಧನ್ರಾಜ್ ಅವರು ಹೇಳಿದ್ದಾರೆ. ಬುದ್ಧಿವಂತ ಹನುಮಂತು ಏನು ಅಂತ ನಮಗೆ ಗೊತ್ತು, ಬುದ್ಧಿವಂತ ಹನುಮಂತು ಅನ್ನೋ ತರ ಇದ್ದ ಸ್ಟೇಟ್ಮೆಂಟ್ ಕಳೆದ ವಾರ ಎಂತಹ ಹನುಮಂತು ಅನ್ನೋ ತರ ಆಗಿಬಿಡ್ತು ಅಂತ ಧನ್ರಾಜ್ ಅವರು ಹೇಳಿದ್ದಾರೆ. ಕಳಪೆ. ಕಳೆದ ವಾರ ನಿಮ್ಮ ಆಟವನ್ನ ನೋಡಿದಾಗ ಮತ್ತು ನಿಮ್ಮ ಭಾಗವಹಿಸಿಕೆಯನ್ನ ಗಮನಿಸಿದಾಗ ಎಲ್ಲೋ ಒಂದು ಕಡೆ ಕಳಪೆ ಅಂತ ನಮಗೆ ಅನ್ನಿಸ್ತಾ ಇತ್ತು ಅಂತ ಧನ್ರಾಜ್ ಅವರು ಹೇಳಿದ್ದಾರೆ. ನಾವು ನಾಮಿನೇಷನ್ ಸೇವ್ ಆಗುವಾಗ ನಿಮ್ಮ ಜೊತೆಗೆ ನಿಮ್ಮನ್ನು ಪ್ರೀತಿ ಮಾಡುವ ಜನರು ಇರ್ತಾರೆ, ಈ ಮನೆಯನ್ನ ಬಿಟ್ಟು ಹೋಗುತ್ತೇನೆ ಅನ್ನೋ ತರದ ಮಾತುಗಳನ್ನ ಇನ್ಮೇಲಾದ್ರೂ ಹೇಳ್ಬೇಡಿ ಅಂತ ಹೇಳ್ತಿದ್ದಾರೆ ಧನ್ರಾಜ್ ಅವರು. ಪ್ರೀತಿ ಗೌರವ ಮೊದಲು ಇದ್ದಂತಹ ಹನುಮಂತ ಮತ್ತೆ ಬರಬೇಕು. ದೋಸ್ತ, ನಿನ್ನ ಮೇಲೆ ನನಗೆ ಪ್ರೀತಿ ಗೌರವ ಇದೆ, ಅದು ಇನ್ನಷ್ಟು ಜಾಸ್ತಿ ಆಗ್ಬೇಕು ಎಂಬುದನ್ನ ನನ್ನ ಆಸೆ ಅಂತ ಧನ್ರಾಜ್ ಅವರು ಹೇಳ್ತಿದ್ದಾರೆ. ಗೋಲ್ಡ್ ಸುರೇಶ್ ಗೋಲ್ಡ್ ಸುರೇಶ್ ಅವರ ಜೊತೆಗೂ ಹನುಮಂತು ಒಳ್ಳೆಯ ಬಾಂಡಿಂಗ್ ಅನ್ನ ಇಟ್ಕೊಂಡಿದ್ರು. ಆದ್ರೆ ಸುರೇಶ್ ಅವರು ದಿಢೀರಂತ ಹೊರಗೆ ಹೋದ್ರು. ಇನ್ನು ಈಚೆಗೆ ಸುದೀಪ್ ಅವರು ಒಂದು ವಾರ್ನಿಂಗ್ ಕೂಡ ಹನುಮಂತುಗೆ ನೀಡಿದ್ರು. ಈ ಬೆಳವಣಿಗೆಗಳೇನಾದ್ರೂ ಹನುಮಂತಿಗೆ ಬೇಸರ ಮೂಡಿಸಿವ್ಯಾ ಅಂತ ಗೊತ್ತಾಗ್ತಿಲ್ಲ. ಸೊ ಇದಾಗಿಂತೂ ಈ ವಿಡಿಯೋ. ಮತ್ತಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನೆಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ.